ಹ್ಮ್. ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ. ನಮ್ಮ ಸೇಡಮ ತಾಲೂಕದಲ್ಲಿ ದೇವಸ್ಥಾನ ಇರಲಿಲ್ಲ. ಇದು ಒಂದು ವರ್ಷ ಆಯಿತು ಕಟ್ಟಿಸಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಮಹಾಯೋಗಿ ವೇಮನ್. ವಿದ್ಯಾ ಗಣಪತಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರುತಿ ಚರಿತ್ರಿಮಠ್. ಹೇಗಿದ್ರೆ ವೀಕ್ಷಕರೇ, ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಂತೆ ಭಾವಿಸುತ್ತೇನೆ. ಇವತ್ತಿನ ಶುಕ್ರವಾರ ಸಂಚಿಕೆಯಲ್ಲಿ ಎಲ್ಲಿ ಬಂದ್ವಪ್ಪ ಅಂದರೆ, ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕದಲ್ಲಿ ಬಟಗೀರಕ್ಕೆ ಅನ್ನುವ ಹೋಗುವ ದಾರಿಯಲ್ಲಿ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಒಂದು ದೇವಸ್ಥಾನ ಇದೆ. ಇದು ಒಂದು ವರ್ಷ ಇತ್ತೀಚೆಗೆ ಅಷ್ಟೇ ಆ, ಕಟ್ಟಡ ನಿರ್ಮಾಣವಾಗಿದೆ. ತುಂಬಾ ಅದ್ಭುತವಾದ ದೇವಸ್ಥಾನ ಆಗಿದೆ. ವೀಕ್ಷಕರೇ, ನೀವು ಕೂಡ ನಮ್ಮ ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಕ್ಕೆ ಬಂದಾಗ ನೀವು ಈ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ದರ್ಶನ ಪಡೆದು ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬಕ್ಕೂ ಆರೋಗ್ಯ ಆಯಸ್ಸು ಕಾಪ್ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಶುಕ್ರವಾರ ಸಂಚಿಕೆಯಲ್ಲಿ ಆ, ದೇವರ ನಾಮ ಅಂದರೆ ಏನು ಅನ್ನುವ ಬಗ್ಗೆ ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ದೇವರ ನಾಮ ಎಂದರೇನು ಅನ್ನೋದು ಈ ಸಂಚಿಕೆ ಶುಕ್ರವಾರ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ದೇವರನ್ನು ಭಕ್ತಿಯಿಂದ ಹಾಡಿ ಹೊಗಳುವುದನ್ನು ದೇವರ ನಾಮಾವಳಿ, ದೇವರ ನಾಮ ಎಂದು ಹೇಳುತ್ತೇವೆ. ದೇವರ ನಾಮ ಅಂದ್ರೆ ನಿಮಗೆ ಗೊತ್ತಿರಬಹುದು. ದೇವರ ನಾಮ ಮತ್ತೊಮ್ಮೆ ಹೇಳ್ತೀನಿ ನೋಡಿ. ದೇವರ ನಾಮ ಅಂದ್ರೆ ಭಕ್ತಿಯಿಂದ ಹಾಡಿ ಹೊಗಳುವುದಕ್ಕೆ ನಾವು ದೇವರ ನಾಮಾವಳಿ ಎನ್ನುತ್ತೇವೆ ಸ್ನೇಹಿತರೆ. ದೇ ದೇವರ ನಾಮಕ್ಕೆ ಪರ್ಯಾಯ ಪದಗಳು ಯಾವ್ಯಾವು ಅಂದ್ರೆ ಸ್ನೇಹಿತರೆ, ಭಕ್ತಿಗೀತೆ, ದಾಸರ ಪದ. ದೇವರ ನಾಮಾವಳಿಗೆ ದೇವರ ನಾಮಕ್ಕೆ ಇರುವ ಪರ್ಯಾಯ ಪದಗಳು ವೀಕ್ಷಕರೇ. ದೇವರ ನಾಮದಲ್ಲಿ ಯಾವ ರಸ ಪ್ರಧಾನವಾಗಿದೆ ಅಂತ ಹೇಳಿದರೆ ಹೇಳ್ಬೋದು ವೀಕ್ಷಕರೇ, ಅದು ಮತ್ತೊಂದಲ್ಲ, ಭಕ್ತಿ ರಸ ಪ್ರಧಾನವಾಗಿದೆ ವೀಕ್ಷಕರೇ. ಎಷ್ಟು ಚಲೋ ಅರ್ಥವಾಗಿದೆಯಲ್ಲ, ದೇವರ ನಾಮದಲ್ಲಿ ಯಾವ ರಸ ತುಂಬಿದೆ ಅಂದ್ರೆ ಭಕ್ತಿ ರಸ ತುಂಬಿದೆ. ಅದೇ ರೀತಿ ವೀಕ್ಷಕರೇ, ದೇವನಾಮದಲ್ಲಿ ಆ ರಚ ಸಾಹಿತ್ಯವು ಯಾವ ಭಾಷೆಯಲ್ಲಿದೆ ಅಂತ ನೀವು ತಿಳ್ಕೊಂಡ್ರೆ ಅದು ಯಾವ ಭಾಷೆ ಅಂದ್ರೆ ಕನ್ನಡ ಭಾಷೆಯಲ್ಲಿ ಸಾಹಿತ್ಯವನ್ನು ಒಳಗೊಂಡಿದೆ ಸ್ನೇಹಿತರೆ. ನಿಮಗೆ ಎಷ್ಟು ಚಲೋ ಅದಲ್ಲ. ಆ ದೇವರ ನಾಮದಲ್ಲಿ ತುಂಬ ಹಲವಾರು ಆ ಹೇಳಿದ್ದಾರೆ. ಈಗ ಮತ್ತೆ ಮುಂದೆ ಬರುವವರು ದೇವರ ನಾಮದಲ್ಲಿ ರಚಿಸಿದವರು ಯಾರು, ಅದಾಗೆ ಮತ್ತೆ ಇದರಲ್ಲಿ ದೇವರ ನಾಮ ಮತ್ತೆ ಯಾವ ಯಾವ ಭಾಷೆಯಲ್ಲಿ ಇದೆ ಅಂತ ಹೇಳಿದ್ರೆ ನೀವು ಅದು ಕನ್ನಡ ಭಾಷೆಯಲ್ಲಿ ದೇವರ ನಾಮವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ದೇವರ ನಾಮವನ್ನು ರಚನೆಕಾರರ ಹೆಸರುಗಳು ಯಾವ್ಯಾವು ಅಪ್ಪ ಅಂದ್ರೆ ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರು, ಶ್ರೀ ಪಾದರಾಯರು, ಶ್ರೀ ವಿಜಯದಾಸರು, ಶ್ರೀ ವಾದಿರಾಜರು, ಶ್ರೀ ಜಗನ್ನಾಥದಾಸರು, ಶ್ರೀ ಗೋಪಾಲದಾಸರು ದೇವರ ನಾಮಗಳನ್ನು ರಚಿಸುವಲ್ಲಿ ಪ್ರಮುಖವನ್ನು ಪಾತ್ರವನ್ನು ವಹಿಸಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದರೆ ಹಿಂದಗಡೆ ಏನ್ ಬೆಳೆದಿದೆ ಅಂದ್ರೆ ತೊಗರಿ. ನಮ್ಮ ಉತ್ತರ ಕರ್ನಾಟಕದಲ್ಲಿ ತೊಗರಿ ಬೇಳೆ ಹೆಚ್ಚು ಬೆಳೆಸ್ತಾರೆ. ಮತ್ತೆ ಕಡಲೆಬೇಳೆ ತುಂಬಾ ಚೆನ್ನಾಗಿ ಬೆಳೆಸ್ತಾರೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತೊಗರಿ ಬೇಳೆ ನಿಮಗೆ ಏನಾದರೂ ಬೇಕಾದರೆ ನಮ್ಮ ಉತ್ತರ ಕರ್ನಾಟಕ ಬನ್ನಿ, ಕಲಬುರಗಿ ಜಿಲ್ಲೆಗೆ ಬಂದು ನೀವು ತೊಗರಿ ಬೇಳೆಯನ್ನು ಅದೇ ಸಸ್ತ ಅಂತ ಅಂತ ಹೇಳ್ಬೋದು ಅಷ್ಟೇ. ಸದ್ಯ ಅಂತ ಸುಮ್ಮನೆ ಅಂತೆಲ್ಲ ನೀವು ಬಂದು ನಮ್ಮ ತೊಗರಿ ಬೇಳೆನ ಊಟ ಮಾಡಿಕೊಂಡು ಗಟ್ಟಿ ಬ್ಯಾಳಿ, ಜೋಳದ ರೊಟ್ಟಿ, ಎಣ್ಗಾಯಿ, ಬದ್ನಿಕಾಯಿ ಊಟ ಮಾಡಿಕೊಂಡು ನಮ್ಮೂರಿಗೆ ಬಂದು ಊಟ ಮಾಡ್ಕೊಂಡು ಹೋಗಿ ಹೇಮರೆಡ್ಡಿ ಮಲ್ಲಮ್ಮನವರ ದರ್ಶನ ಪಡೆದು ನಿಮ್ಮ ಪಾವನ ಪುನೀತರಾಗಿಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ಶುಕ್ರವಾರ ಸಂಚಿಕೆಯಲ್ಲಿ ನಿಮಗೆ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ದರ್ಶನ ಮಾಡಿದ್ದೇನೆ. ಮತ್ತು ಭರತನಾಟ್ಯ ಶಾಸ್ತ್ರದಲ್ಲಿ ದೇವರ ನಾಮಾವಳಿ ಎಂದರೇನು, ದೇವರ ನಾಮ ಕೃತಿ ಯಾವುದು, ದೇವರ ನಾಮ ಬರೆದವರು ಯಾರು ಎಂಬುದನ್ನು ನಾನು ತುಂಬಾ ಚೆನ್ನಾಗಿ ತಿಳಿಸಿದ್ದೇನೆ ಅಂತ ಹೇಳ್ಕೋತಾ ಇದ್ದೀನಿ. ಸ್ನೇಹಿತರೆ, ಸಾಕಷ್ಟು ಜನ ಕಲಿಯುವ ಆಸೆ ಇದೆ. ನಾನು ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸಾಕಷ್ಟು ಜನ ಕಲ್ತಿರ್ತಾರೆ, ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಭರತನಾಟ್ಯದ ಬಗ್ಗೆ ಸ್ವಲ್ಪ ಸ್ವಲ್ಪನಾದ್ರೂ ನಿಮ್ಮೊಂದಿಗೆ ತಿಳಿಸ್ತಾ ಇದ್ದೀನಿ. ನೀವು ಕೂಡ ತಿಳ್ಕೊಳ್ಳಿ, ನಾಲ್ಕು ಜನಕ್ಕೆ ಹೇಳಿ ಅಂತ ಹೇಳಿದಿ. ನಿಮ್ಮ ಇವತ್ತಿನ ಸಂಚಿಕೆ ತುಂಬಾ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ ಹೃದಯಪೂರ್ವಕವಾದ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.